ಎಲ್ರಿಗೂ ನಮಸ್ಕಾರ. Namma adige ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ butter naan recipe. ಮುಖ್ಯವಾಗಿ ಇದನ್ನು ಮಾಡಲಿಕ್ಕೆ ಮೈದಾ ಹಿಟ್ಟಾಗಲಿ, ಈಸ್ಟ್ ಆಗಲಿ, ಗೋಧಿ ಹಿಟ್ಟನ್ನಾಗಲಿ ಉಪಯೋಗ ಮಾಡ್ತಾಯಿಲ್ಲ. ಅತ್ಯಂತ ಸುಲಭವಾಗಿರೋ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಮೊದಲನೇ ಸ್ಟೆಪ್ಪಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಗ್ಲಾಸಷ್ಟು ಉಪ್ಪಿಟ್ಟು ರವೆ. ಇದೇ ಪದಾರ್ಥನ ನಾನು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟಿಗೆ ಬದಲು ಉಪಯೋಗ ಮಾಡ್ತಾ ಇರೋದು. ಮುಚ್ಚಳನ ಮುಚ್ಚಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಿದ್ದಾಗಿದೆ. ದೊಡ್ಡದಾಗಿರೋ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಚಿರೋಟಿ ರವೆ ಇದ್ದರೆ ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟಾಗಿ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡಿಗೆ ಸೋಡಾ, ಕೈ ಆಡಿಸ್ಕೋಬೇಕು ಒಂದು ಸಲ ಚೆನ್ನಾಗಿ. ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹುಳಿ ಮೊಸರು. ಚಪಾತಿ ಹಿಟ್ಟದಲ್ಲಿ ಕಲಿಸ್ಕೋಬೇಕು ಇದನ್ನು. ಅದಕ್ಕಿಂತಲೂ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರು ಕೂಡ ಪರವಾಗಿಲ್ಲ. ನಾದ್ಕೊಂಡಿದ್ದಾಗಿದೆ. ಇದನ್ನು ಸುಮಾರು ಒಂದರಿಂದ ಎರಡು ಗಂಟೆಗಳ ಕಾಲ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಸಮಯ ಜಾಸ್ತಿ ಇದ್ದರೆ ಬೆಳಗ್ಗೆ ಹತ್ತು ಗಂಟೆಗೆ ಹಿಟ್ಟನ್ನ ನಾದ್ಕೊಂಡು ಮಧ್ಯಾಹ್ನ ಎರಡು ಗಂಟೆ ಕೂಡ ಮಾಡ್ಕೋಬೋದು. ಅಥವಾ ಸಾಯಂಕಾಲಕ್ಕೆ ಮಾಡ್ಕೊಳ್ಳೋಂಗಿದ್ರೆ ಹಿಟ್ಟನ್ನ ಎರಡರಿಂದ ಮೂರು ಗಂಟೆ ಅಷ್ಟರಲ್ಲಿ ನಾದ್ಕೊಂಡು ರಾತ್ರಿ ಕೂಡ ಮಾಡ್ಕೋಬೋದು. ಎರಡು ಅವರ್ ಆದಮೇಲೆ ರವೆನ ಉಪಯೋಗ ಮಾಡಿರೋದ್ರಿಂದ ಒಂದೊಂದ್ಸಲ ಗಟ್ಟಿ ಬರೋ ಚಾನ್ಸಸ್ ಇರುತ್ತೆ. ರವೆ ನೀರನ್ನ ಜಾಸ್ತಿ ಹೀರುತ್ತೆ, ಅದಕ್ಕೋಸ್ಕರ ತುಂಬಾ ಜಾಸ್ತಿ ಕನ್ಸಿಸ್ಟೆನ್ಸಿ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನ ಒಂದೆರಡು ಚಮಚದಷ್ಟು ನೀರನ್ನ ಚಿಮುಕಿಸ್ಕೊಂಡು ಆಮೇಲೆ ನಾದ್ಕೊಳ್ಳಿ, ಚೆನ್ನಾಗಿ ಬಂದೇ ಬರುತ್ತೆ. ಮತ್ತೊಮ್ಮೆ ಸುಮಾರು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ನಾನ್ ಅಥವಾ ಬಟರ್ ನಾನ್ನ ಮಾಡ್ಕೊಳ್ತಾ ಇರೋದ್ರಿಂದ ದಪ್ಪ ಮಾಡಿಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಮಟ್ಟಕ್ಕಷ್ಟು ಲಟ್ಟಿಸ್ಕೊಂಬಿಡಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದು, ಕರಿ ಎಳ್ಳು ಅಥವಾ ಬಿಳಿ ಎಳ್ಳನ್ನು ಕೂಡ ಹಾಕ್ಕೋಬೋದು. ಕಸ್ತೂರಿ ಮೇಥಿ ಮನೇಲಿದ್ದರೆ ಅದನ್ನು ಕೂಡ ಉಪಯೋಗ ಮಾಡ್ಕೋಬೋದು. ನಾನು ಮಾಡ್ತಾ ಇರೋದ್ರಿಂದ ಉದ್ದುದ್ದವಾಗಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಗುಂಡಾಕಾರದಲ್ಲಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಲಟ್ಟಿಸ್ಕೊಂಡ್ಮೇಲೆ ಹಿಂದೆಗಡೆ ಭಾಗದಲ್ಲಿ ಸ್ವಲ್ಪ ನೀರನ್ನ ಚೆನ್ನಾಗಿ ಚಿಮುಕಿಸ್ಕೋಬೇಕು, ಸವರ್ಕೋಬೇಕು. ಈ ಬಟರ್ನನ್ನು ಮಾಡ್ಕೊಳ್ಳೋಂಗಿದ್ರೆ ಕಬ್ಬಿಣದ ಕಾವಲಿ ಉಪಯೋಗ ಮಾಡಿ ಸುಲಭ ಆಗುತ್ತೆ. ನಾನು ಉಪಯೋಗ ಮಾಡ್ತಾ ಇರೋದು ನಾನ್ ಸ್ಟಿಕ್ ತವ, ಹೆಂಚು ಚೆನ್ನಾಗಿ ಕಾದಿದೆ. ನಾನ್ ಸ್ಟಿಕ್ ತವಲ್ಲಿ ಏನಾಗುತ್ತೆ ಅಂದರೆ ಹಿಂದೆಗಡೆ ನಾನ್ಗೆ ಚೆನ್ನಾಗಿ ಎಣ್ಣೆನ ಸವರಿ ಹೆಂಚು ಮೇಲೆ ಹಾಕಿದ್ರೂ ಕೂಡ ತಿರುವಾಕೊಂಡು ಬೇಯಿಸ್ಕೊಳ್ಳೋವಾಗ ಬೆಂಕಿ ಮೇಲೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರವಾಗಿ ನಾನು ಹೇಳಿದ್ದು ಕಬ್ಬಿಣದ ಕಾವಲಿ ಇದ್ದರೆ ಮನೇಲಿ ಉಪಯೋಗ ಮಾಡಿ ಅಂತ. ಡೈರೆಕ್ಟಾಗಿ ಈ ರೀತಿಯಾಗಿ ಬೆಂಕಿ ಮೇಲೆ ಮಾಡ್ಕೊಳ್ತಾ ಇದ್ದೀನಿ, ಫುಳ್ಕ ಥರ. ಇದಾಗಿದೆ. ಇವಾಗ ಎಲ್ಲ ಮಾಡ್ಕೊಂಡ್ಮೇಲೆ ಕೊನೆಯಲ್ಲಿ ಬೆಣ್ಣೆನ ಹಚ್ಕೋಬೇಕು. ಮುರಿದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟಿನ ಟೇಸ್ಟ್ ಬರಲ್ಲ, ಯಾಕಂದರೆ ಮೈದಾ ಹಿಟ್ಟು ಹಾಕಿಲ್ಲ. ಗೋಧಿ ಹಿಟ್ಟು ಟೇಸ್ಟು ಕೂಡ ಬರೋಕ್ಕೆ ಚಾನ್ಸೇ ಇಲ್ಲ. ರವೆಲಿ ಮಾಡಿ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಟ್ರೈ ಮಾಡ್ಬೋದು ಒಂದು ಸಲ. Thank you for watching. ಧನ್ಯವಾದಗಳು.